ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಆದಿಪುರಾಣದ ಮುಂದುವರೆದ ಭಾಗವನ್ನು ನೋಡೋಣ. ಎಲ್ಲಿವರೆಗೂ ಆಗಿತ್ತು ಕತೆ ಅಂತಂದರೆ, ಶ್ರೀಮತಿ ಮತ್ತು ವಜ್ರಜಂಗ ಈ ಸಜ್ಜೆ ಮನೆಯಲ್ಲಿ ಧೂಪದ ಧೂಮದಿಂದ ಉಸಿರುಗಟ್ಟಿ ಸತ್ತೋಗ್ಬಿಟ್ಟಿದ್ದಾರೆ. ಜನ್ಮಾಂತರಗಳ ಪ್ರೇಮ ಇವರಿಬ್ಬರದು. ಹಿಂದಿನ ಜನ್ಮದಲ್ಲಿ ಲಲಿತಾಂಗ ಮತ್ತು ಸ್ವಯಂಪ್ರಭೆ ಆಗಿದ್ದಾಗ ಇದೇ ರೀತಿಯಾಗಿ ದಿವ್ಯ ಸುಖದಲ್ಲಿ ಇರಬೇಕಾದ್ರೇ ಸಾವನ್ನು ಅಪ್ತಾರೆ. ಪತಿಯ ಅಗಲಿಕೆಯಿಂದ ಅವಳು ತುಂಬ ದುಃಖ ತಪ್ತಳಾಗಿ ಅವಳು ಕೂಡ ಜಿನನನ್ನು ಪ್ರಾರ್ಥನೆ ಮಾಡಿಬಿಟ್ಟು ಭೂಲೋಕದಲ್ಲಿ ಜನಿಸ್ತಾಳೆ. ನನ್ನ ಗಂಡನನ್ನೇ ಸೇರಬೇಕು ಅಂತ ಅವಳ ಮನಸ್ಸಲ್ಲಿ ಬಯಕೆ ಇತ್ತಲ್ವ, ಹಾಗಾಗಿ ಮತ್ತೆ ಇವರಿಬ್ಬರು ಮದುವೆ ಆಗ್ತಾರೆ. ಮತ್ತೆ ಅದೇ ಸುಖದಲ್ಲಿರ್ಬೇಕಾದ್ರೇನೆ ಯಕಶ್ಚಿತ್ ಒಂದು ಧೂಪದ ಹೊಗೆ ಇವರ ಪ್ರಾಣ ಪಕ್ಷಿ ಆರಿ ಹೋಗುವಂತೆ ಮಾಡುತ್ತೆ. ನೋಡಿ, ಈ ಥರದ ಒಂದು ಘಟನೆ ಹಂಗೆ ಊಹೆ ಮಾಡ್ಕೊಳ್ಳಿ, ಎಲ್ಲರೂ ಸಂಭವ ಆಗಿದೆಯಾ? ನನಗೆ ತಿಳಿದ ಮಟ್ಟಿಗೆ ನಾನು ಎಲ್ಲೂ ಕೇಳೇ ಇಲ್ಲ. ಈ ಕತೆ ನೋಡಿದಾಗ ನಮ್ಗೇನು ಅನಿಸುತ್ತೆ ಅಂತಂದರೆ, ಈ ಗಂಡ ಹೆಂಡತಿ ಇಬ್ಬರು ಅದೆಷ್ಟು ಪ್ರೀತಿಯಲ್ಲಿ ತಲ್ಲೀನರಾಗಿದ್ರು, ಎಂತಹ ಗಾಢ ನಿಧೆಯಲ್ಲಿ ಜಾರು ಹೋಗಿದ್ರು ಅಂತ ಅರ್ಥ ಆಗ್ತಿದೆ, ಹೌದಲ್ವಾ? ಅಷ್ಟೊಂದು ಹೊಗೆ ಆವರಿಸಿದ್ರು ಕೂಡ ಇವರಿಗೆ ಎಚ್ಚರಿಕೆ ಆಗ್ಲಿಲ್ವಾ, ಹೊರಗಡೆ ಬರೋಣ ಅಂತ ಯಾವುದೇ ಪ್ರಯತ್ನ ಮಾಡಲಿಲ್ವಾ ಅಂತ ಅನಿಸುತ್ತೆ. ಸರಿ, ಇದು ಬಿಡಿ. ಈಗಿಲ್ಲಿ ಶ್ರೀಮತಿ ಮತ್ತು ವಜ್ರಜಂಗ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ. ಅಚಾನಕ್ಕಾಗಿ ಸಾವು ಸಂಭವಿಸ್ಬಿಟ್ಟಿದೆ. ಈ ಸಾವಿನ ಸುದ್ದಿ ಇಡೀ ಪಟ್ಟಣವೆಲ್ಲ ಆಕ್ರಮಿಸ್ಬಿಟ್ಟಿದೆ. ಜನಗಳಿಗಂತೂ ತುಂಬಾ ದುಃಖ ಆಗ್ತಾ ಇದೆ. ಈಗ ಈ ಮತಿವರಾದಿಗಳು ಏನು ಮಾಡ್ತಾರೆ, ಆ ಪುರ ಜನರ ದುಃಖವನ್ನು ಸಮಾಧಾನ ಮಾಡಿ ಅವ್ರಿಗೆಲ್ಲ ಸಮಾಧಾನವನ್ನು, ಸಂತೈಕೆಯ ನುಡಿಗಳನ್ನ ಹೇಳಿ ಮುಂದೆ ಆಗಬೇಕಾಗಿರೋಂಥ ಕೆಲಸ ಕಾರ್ಯಕ್ಕೆ ಚಿತ್ತವನ್ನು ಹರಿಸ್ತಾರೆ. ಇಲ್ಲಿ ಶ್ರೀಮತಿ ಮತ್ತು ವಜ್ರಜಂಗರಿಗೆ ಒಬ್ಬ ಮಗ ಇದ್ದ, ವಜ್ರಬಾಹು ಅಂತ. ವಜ್ರಜಂಗನ ತಂದೆ ಹೆಸರು ವಜ್ರಬಾಹುನೇ, ತನ್ನ ಮಗನಿಗೆ ತಂದೆಯ ಹೆಸರನ್ನೇ ಇಟ್ಟಿರ್ತಾನೆ ವಜ್ರಬಾಹು ಅಂತ. ಹಾಗಾಗಿ ಆ ಮಗುವಿಗೆ ರಾಜ್ಯದ ಪಟ್ಟವನ್ನು ಕಟ್ತಾರೆ ಮತಿವರಾದಿಗಳು. ಉತ್ಪಳಕೇಟ ಪಟ್ಟಣಕ್ಕೆ ರಾಜನನ್ನಾಗಿ ವಜ್ರಬಾಹುವನ್ನು ಕೂಡಿಸಿ ಮತಿವರಾದಿಗಳು ಈಗ ತಪಸ್ಸಿಗೆ ಹೋಗಿ ಜೀವಿತ ಅಂತ್ಯದಲ್ಲಿ ಅಹಮಿಂದ್ರ ದೇವನಾಗಿ ಜನಿಸ್ತಾರೆ. ಈಗ ಈ ಶ್ರೀಮತಿ ಮತ್ತು ವಜ್ರಜಂಗ ಎಲ್ಲಿ ಜನಿಸಿದ್ದಾರೆ ಈ ಪ್ರಶ್ನೆ ಕಾಡುತ್ತಲ್ವಾ? ನೆಕ್ಸ್ಟ್ ಇವ್ರ ಜನ್ಮ ನಾವಿವಾಗ ತಿಳ್ಕೊಬೇಕಾಗಿರೋದು. ಇವರಿಬ್ಬರು ತಮ್ಮ ಜೀವಿತ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ದಾನ ಧರ್ಮಗಳನ್ನ ಮಾಡಿದ್ರಲ್ವಾ? ಆ ದಾನ ಧರ್ಮದ ಫಲದಿಂದ ಉತ್ತಮ ಭೋಗದಲ್ಲಿ ಜನಿಸ್ತಾರೆ. ಅಂದರೆ ಭೋಗ ಭೂಮಿಜರಾಗಿ ಇವರಿಬ್ಬರು ಜನ್ಮವನ್ನು ಎತ್ತುತ್ತಾರೆ. ಭೋಗ ಭೂಮಿಜರಾಗಿರ್ಬೇಕಾದ್ರೆ ಒಂದಿನ ಇವರು ಒಂದು ಮಾವಿನ ಮರದ ಸೌಂದರ್ಯವನ್ನು ನೋಡ್ತಾ ನಿಂತಿರ್ಬೇಕಾದ್ರೆ ಆಕಾಶ ಮಾರ್ಗದಲ್ಲಿ ಸೂರ್ಯಪ್ರಭಾ ಅನ್ನೋ ದೇವ ವಿಮಾನದಲ್ಲಿ ಹೋಗ್ತಾ ಇರೋದನ್ನ ನೋಡಿ ಇವರಿಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗ್ಬಿಡುತ್ತೆ. ಯಾರಿಗೆ? ಶ್ರೀಮತಿ ಮತ್ತು ವಜ್ರಜಂಗರ ನೆಕ್ಸ್ಟ್ ಜನ್ಮ ಭೋಗ ಭೂಮಿಜರಾಗಿ ಹುಟ್ಟಿದಾರಲ್ವ, ಈ ಭೋಗ ಭೂಮಿಜರಿಗೆ ತಮ್ಮ ಪೂರ್ವಜನ್ಮದ ಸ್ಮರಣೆ ಉಂಟಾಗ್ಬಿಡುತ್ತೆ. ಪೂರ್ವ ಸ್ಮರಣೆ ಏನೋ ಉಂಟಾಯಿತು. ಇದೇ ಸಮಯಕ್ಕೆ ಚಾರಣಯುಗ ಅಂತಂದರೆ ಜಿನಮುನಿಗಳ ಒಂದು ಸಮೂಹ ಭೂಮಿಗೆ ಇಳಿದು ಬರುತ್ತೆ, ಆಕಾಶ ಮಾರ್ಗದಿಂದ ಭೂಮಿಗೆ ಬರುತ್ತೆ. ಅವರನ್ನು ಅತ್ಯಂತ ಪ್ರೀತಿಯ ಆದರಗಳಿಂದ ನಮಸ್ಕರಿಸಿ ಅವ್ರ ಪಾದಗಳನ್ನು ತೊಳೆದು ಮಣಿಮಾಸನದಲ್ಲಿ ಕುಳ್ಳಿರಿಸ್ತಾರೆ. ಒಂದು ರೀತಿ ಸೆಳೆತ ಉಂಟಾಗುತ್ತೆ ಅವ್ರ ಮೇಲೆ ಇವರಿಗೆ, ಯಾರಿಗೆ? ಈ ಭೋಗ ಭೂಮಿಜರಿಗೆ ಆ ಚಾರಣಯುಗ ಮುನಿಗಳ ಹತ್ರ ಒಂದು ರೀತಿ ಸೆಳೆತ ಉಂಟಾಗುತ್ತೆ. ಅರೆ, ನಮ್ಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಅವ್ರ ಮನಸ್ಸಲ್ಲೇ ಅಂದ್ಕೊಂಡು ಆ ಚಾರಣ ಮುನಿಗಳ ಹತ್ರ ಕೇಳ್ತಾರೆ.
ಸ್ವಾಮಿ, ನಮಗೆ ಆ ಚಾರಣ ಮುನಿಗಳಲ್ಲಿ ಪ್ರೀತಿಯುಂಟಾಗಲು ಕಾರಣ ಏನು ಅಂತ ಕುತೂಹಲದಿಂದ ಕೇಳ್ತಾರೆ. ನೋಡಿ, ಇವರು ಯಾರ ಬಗ್ಗೆ ಕೇಳ್ತಾ ಇರೋದು? ಆ ಚಾರಣಯುಗ ಮುನಿಗಳ ಸಮೂಹದಲ್ಲಿ ಪ್ರೀತಿಂಕರ ಅನ್ನೋ ಒಬ್ಬ ದೇವ ಇರ್ತಾರೆ, ಅವರನ್ನ ಕುರಿತು ಕೇಳ್ತಾ ಇದ್ದಾರೆ. ಈಗ ಈ ಪ್ರಶ್ನೆಗೆ ಆ ಚಾರಣ ಮುನಿಗಳಿರುವಂತಹ ಅಗ್ರ ಮುನಿಗಳು ಉತ್ತರವನ್ನು ಕೊಡ್ತಾರೆ. ಅವನು ಮಹಾಬಲ ಕೇಚರನ ಭವದಲ್ಲಿ ಸ್ವಯಂ ಬುದ್ಧನೆಂಬ ಮಂತ್ರಿಯಾಗಿದ್ದ. ಅವನು ಸಮಾಧಿ ಪಡೆಯಲು ವಿಯೋಗದಿಂದ ತಾನೂ ಘೋರ ತಪವನ್ನು ಆಚರಿಸಿ ಮೊದಲ ಸ್ವರ್ಗದಲ್ಲಿ ಮಣಿಚೂಲನೆಂಬ ದೇವನಾಗಿ ಆಯುರವಸಾನದಲ್ಲಿ ಪುಂಡರೀಕಿಣಿಯಲ್ಲಿ ಪ್ರೀತಿಂಕರನಾದನು. ಈ ಪ್ರೀತಿ ದೇವನು ನನ್ನ ತಮ್ಮನು. ನಾವಿಬ್ಬರೂ ತಪವನ್ನು ಆಚರಿಸಿ ಚಾರಣರಾದೆವು. ಇದೇ ಕಾರಣಕ್ಕೆ ನಿಮಗೆ ಅವರ ಮೇಲೆ ಪ್ರೀತಿಯುಂಟಾಗಿದೆ ಅಂತ ಹೇಳ್ತಾರೆ. ಈಗ ಭೋಗಭೂಮಿಜರಿಗೆ ತುಂಬಾ ಖುಷಿಯಾಗುತ್ತೆ. ಮತ್ತೆ ಈ ಪ್ರೀತಿಂಕರರು ಸಮ್ಯಕ್ವ ಸ್ವರೂಪವನ್ನು ಅವರಿಗೆ ಬೋಧನೆ ಮಾಡಿ ಗಗನ ಮಾರ್ಗದಿಂದ ವಾಪಸ್ ಹೊರಟೋಗ್ತಾರೆ. ಈಗ ಇವರಿಗೆ ಪೂರ್ವಜನ್ಮದ ಎಲ್ಲ ಜನ್ಮಗಳು ಸ್ಮರಣೆಯುಂಟಾಗಿದೆ. ಸಮ್ಯಕ್ವವುಳ್ಳರಾಗಿ ಆಯುರವಸಾನದಲ್ಲಿ ಸತ್ತು ನಂತರ ಇವರು ಈಶಾನ್ಯ ಕಲ್ಪದಲ್ಲಿ ಮತ್ತೆ ಹುಟ್ಟುತ್ತಾರೆ. ಯಾವ ಜನ್ಮದಲ್ಲಿ ಇವಾಗ ಅಂತ ಅಂದರೆ ವಜ್ರಜಂಗ ಶ್ರೀಧರ ದೇವನಾಗಿ ಹುಟ್ಟುತ್ತಾನೆ. ಶ್ರೀಮತಿ ಸಮ್ಯಕ್ವ ಮಹಿಮೆಯಿಂದ ಸ್ತ್ರೀ ಸ್ವರೂಪವನ್ನು ಕಳ್ಕೊಂಡು ಶ್ರೀಧರನಿಗೆ ಸ್ವಯಂಪ್ರಭಾ ಅನ್ನೋ ಸಾಮಾಜಿಕ ದೇವರಾಗಿ ಹುಟ್ಟುತ್ತಾಳೆ. ಬಹುಕಾಲ ಈ ಶ್ರೀಧರ ದೇವ ಸ್ವರ್ಗ ಸುಖಗಳನ್ನ ಅನುಭವಿಸ್ತಾ ಇರಬೇಕಾದ್ರೆ ಒಂದಿನ ಆ ಪ್ರೀತಿಂಕರರಿಗೆ ಕೈವಲ್ಯ ಜ್ಞಾನ ಉಂಟಾಗುತ್ತೆ. ಈ ವಿಷಯ ಶ್ರೀಧರ ದೇವನಿಗೆ ಗೊತ್ತಾಗುತ್ತೆ. ಆತನಿಗೆ ತುಂಬಾನೇ ಖುಷಿಯಾಗುತ್ತೆ. ಯಾಕಂದ್ರೆ ಈ ಪ್ರೀತಿಂಕರರಲ್ಲಿ ಒಬ್ರು ಇವನ ಮಂತ್ರಿಯಾಗಿದ್ದವರಲ್ವಾ, ಹಾಗಾಗಿ ತುಂಬಾನೇ ಖುಷಿ ಪಟ್ಕೊಂತಾರೆ. ಇದಿಷ್ಟಕ್ಕೆ ಸುಮ್ಮನಾಗ್ಲಿಲ್ಲ ಇವರು. ಶ್ರೀಧರ ದೇವ ಪ್ರೀತಿಂಕರರು ಇದ್ದಂತಹ ಶ್ರೀಪ್ರಭಾಚಲಕ್ಕೆ ಹೋಗಿ ಅವ್ರಿಗೆ ನಮಸ್ಕಾರವನ್ನ ಮಾಡಿ ಪೂಜೆ ಅರ್ಚನೆಗಳನ್ನೆಲ್ಲ ಮಾಡಿ ಅವ್ರ ಹತ್ರ ಒಂದು ಪ್ರಶ್ನೆನೂ ಕೂಡ ಕೇಳ್ತಾರೆ. ಅದೇನು ಅಂದ್ರೆ, ತಾನು ಅಂಬರಚನಾಗಿದ್ದಂಥ ಕಾಲ್ಘಟ್ಟದಲ್ಲಿ, ಅಂದರೆ ಮಹಾಬಲನಾಗಿದ್ದಂಥ ಕಾಲಘಟ್ಟದಲ್ಲಿ ತನಗಿನ್ನೂ ಇಬ್ಬರು ಮಂತ್ರಿಗಳಿದ್ರಲ್ವಾ, ಸಂಬಿನ್ನಮತಿ ಮತ್ತು ಶತಮತಿ ಅಂತ, ಅವ್ರೀಗ ಎಲ್ಲಿದ್ದಾರೆ, ಅವ್ರ ಸ್ಥಿತಿ ಏನು ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಇದಕ್ಕೆ ಕೈವಲ್ಯ ಜ್ಞಾನವನ್ನು ಸಿದ್ಧಿಸ್ಕೊಂಡಿರುವಂತಹ ಆ ಪ್ರೀತಿಂಕರರು ಸಂಬಿನ್ನಮತಿ ನಿಗೋದವೆಂಬ ನರಕದಲ್ಲಿಯೂ ಶತಮತಿ ದ್ವಿತೀಯ ನರಕದಲ್ಲಿಯೂ ಇರುವರೆಂದು ಹೇಳ್ತಾರೆ. ಈ ವಿಷಯವನ್ನು ಹೇಳೋದ್ರ ಜೊತೆಗೆ ಶ್ರೀಧರ ದೇವನಿಗೆ ಸಂಪೂರ್ಣವಾಗಿ ನರಕಗಳ ಬಗ್ಗೆ ತಿಳಿ ಹೇಳ್ತಾರೆ. ಇದನ್ನೆಲ್ಲ ತಿಳ್ಕೊಂಡಂಥ ಶ್ರೀಧರ ದೇವ ಸಂಬಿನಮತಿಗಿಂತ ಶತಮತಿ ನರಕದಲ್ಲಿ ತುಂಬಾನೇ ಹಿಂಸೆ ಪಡ್ತಾ ಇದ್ದಾನೆ ಅಂತ ಗೊತ್ತಾಗಿ ಅವನ ಹತ್ರ ಹೋಗಿ, ಅಂದರೆ ಶತಮತಿಗೆ ಸಮ್ಯಕ್ತ್ವವನ್ನು ಬೋಧಿಸಿ ಅವನನ್ನು ಪಾಪ ವಿಮುಕ್ತನನ್ನಾಗಿ ಮಾಡ್ತಾನೆ. ಇದರಿಂದ ಈ ಶತಮತಿಯನ್ನು ಅನೇಕ ಜನ್ಮಗಳನ್ನು ಎತ್ತಿ ಕೊನೆಗೆ ಬ್ರಹ್ಮೇಂದ್ರನಾಗಿ ಜನಿಸ್ತಾನೆ. ಯಾರು? ಶತಮತಿ ಅನ್ನೋನು ಬ್ರಹ್ಮೇಂದ್ರನಾಗಿ ಜನಿಸ್ತಾನೆ. ಇದಕ್ಕೆ ಕಾರಣ ಯಾರು? ಶ್ರೀಧರ ದೇವ ಅಲ್ವಾ? ಹಾಗಾಗಿ ಶತಮತಿ ಏನು ಮಾಡ್ತಾನೆ, ನಾನಿವತ್ತು ಬ್ರಹ್ಮೇಂದ್ರನಾಗಿ ಹುಟ್ಟಿರೋದಕ್ಕೆ ಶ್ರೀಧರನೇ ಕಾರಣ ಅಂತ ಅವನನ್ನು ಅತ್ಯಂತ ಪ್ರೀತಿಯಿಂದ ಬಂದು ನಮಸ್ಕಾರವನ್ನು ಮಾಡಿ ಪೂಜೆ ಮಾಡಿ ವಾಪಸ್ ಹೋಗ್ತಾನೆ. ಆಮೇಲೆ ಈ ಕಡೆ ಶ್ರೀಧರ ಶ್ರೀಧರ ಸ್ವರ್ಗದಲ್ಲೇ ಇದ್ದಲ್ವಾ, ಈಶಾನ್ಯ ಕಲ್ಪದಲ್ಲಿ ಹುಟ್ಟಿದಿದ್ದಲ್ವಾ ಅವನು ಅವನು ಕೂಡ ಸ್ವರ್ಗಲೋಕದಿಂದ ಚ್ಯುತನಾಗಿ ಅಲ್ಲಿ ಆಯುಷ್ಯ ತೀರಿ ಜಂಬೂದ್ವೀಪದ ಪೂರ್ವ ವಿದೇಹದ ವತ್ಸ್ಯಕಾವತಿ ಅನ್ನೋ ವಿಷಯದ ಸುಶೀಮಾ ನಗರವನ್ನು ಆಳ್ವಿಕೆ ಮಾಡುವಂತಹ ಸುದೃಷ್ಟಿ ರಾಜನಿಗೂ ಹಾಗೂ ಅವನ ಪತ್ನಿ ಸುನಂದೆಗೂ ಸುವಿಧಿ ಅನ್ನೋ ಮಗನಾಗಿ ಜನಿಸ್ತಾನೆ. ಶ್ರೀಧರ ಈಗ ಸುವಿಧಿಯಾಗಿ ಜನಿಸಿದ್ದಾನೆ ಭೂಲೋಕದಲ್ಲಿ. ಇದು ಅರ್ಥ ಆಗ್ತಿದೆ ಅಲ್ವಾ? ಮಹಾಬಳ ಕೇಚರ ಸತ್ತೋಗಿ ಲಲಿತಾಂಗ ದೇವನಾಗ್ತಾನೆ, ಲಲಿತಾಂಗ ದೇವ ಸತ್ತೋಗಿ ವಜ್ರಜಂಗನಾಗ್ತಾನೆ, ವಜ್ರಜಂಗ ದೇವ ಸತ್ತೋಗಿ ಭೋಗ ಭೂಮಿಜನಾಗ್ತಾನೆ, ಭೋಗ ಭೂಮಿಜನಾಗಿರೋನು ಶ್ರೀಧರ ದೇವನಾಗ್ತಾನೆ. ಈಗ ಶ್ರೀಧರ ದೇವನು ಸತ್ತೋಗಿ ಸುವಿಧಿಯಾಗಿ ಜನ್ಮವನ್ನ ಪಡ್ಕೊಂಡಿದ್ದಾನೆ. ಅದು ಎಲ್ಲಿ? ಸುಷಿಮಾ ನಗರದ ರಾಜ ಸುದೃಷ್ಟಿ ಮತ್ತೆ ಸುನಂದೆಯ ಮಗನಾಗಿ ಸುವಿಧಿ ಹುಟ್ಟಿರೋದು. ಈಗ ಸುವಿಧಿಗೆ ಬಾಲ್ಯ ಕಳೆಯುತ್ತೆ, ಯೌವನಾವಸ್ಥೆ ಬರುತ್ತೆ. ತಂದೆಯ ಮಾತನ್ನ ಮೀರೋದಕ್ಕಾಗ್ದಲೇ ಅಭಯಘೋಷ ಅನ್ನೋ ಚಕ್ರವರ್ತಿಯ ಮಗಳಾಗಿರುವಂತಹ ಮನೋರಮೆಯನ್ನ ಮದುವೆ ಮಾಡ್ಕೊತಾನೆ. ಸುವಿಧಿಗೆ ಈ ಜನ್ಮದಲ್ಲಿ ಮನೋರಮೆ ಹೆಂಡತಿಯಾಗಿದ್ದಾಳೆ. ಹಾಗಿದ್ರೆ ಶ್ರೀಮತಿ ಏನಾದ್ಲು ಅಂತ ಅಂದ್ರೆ ಅವಳು ಈಶಾನ್ಯ ಕಲ್ಪದಲ್ಲೇ ಹುಟ್ಟಿದ್ಲಲ್ವಾ. ಶ್ರೀಮತಿಯ ಆತ್ಮ ಸ್ವಯಂಪ್ರಭ ದೇವನಾಗಿ ದೇವಲೋಕದಲ್ಲಿ ಜನಿಸಿತ್ತು. ಈಗ ಆ ಸ್ವಯಂಪ್ರಭ ದೇವನ ಆತ್ಮ ಕೇಶವ ಅನ್ನೋ ಹೆಸರಿನಲ್ಲಿ ಮನೋರಮೆ ಮತ್ತೆ ಸುವಿಧಿಗೆ ಮಗನಾಗಿ ಹುಟ್ಟಿದ್ದಾಳೆ. ಸುವಿಧಿ ಮನೋರಮೆ ದಂಪತಿಗಳಿಗೆ ಕೇಶವ ಮಗನಾಗಿ ತುಂಬ ಚೆನ್ನಾಗಿ ಕಾಲವನ್ನು ಕಳೀತಾ ಇದ್ದಾರೆ. ರಾಜ್ಯಭಾರವನ್ನು ಮಾಡ್ತಾ ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಒಂದಿನ ಅಭಯಘೋಷ ಚಕ್ರವರ್ತಿ ಏನ್ ಮಾಡ್ತಾರೆ, ಇವರು ಮನೋರಮೆಯ ತಂದೆ ಅಲ್ವಾ, ಇವರು ವಿಮಲ ವಾಹನ ಅನ್ನೋ ಜಿನ ಮುನಿಗಳು ಬಂದಿರ್ತಾರೆ. ಅವ್ರಿಗೆ ನಮಸ್ಕಾರವನ್ನ ಮಾಡಿ ಪೂಜೆ ಮಾಡ್ಬಿಟ್ಟು ಬರೋಣ ಅಂತ ಹೋಗಿರ್ತಾರೆ. ಯಾರು? ಅಭಯಘೋಷ ಚಕ್ರವರ್ತಿ. ಈ ವಿಷಯ ಸುವಿಧಿಗೂ ಗೊತ್ತಾಗುತ್ತೆ. ಈಗ ಸುವಿಧಿ ಏನ್ ಮಾಡ್ತಾನೆ, ತನ್ನ ಮಗನನ್ನ ಕರ್ಕೊಂಡು ಅದೇ ಮುನಿಗಳನ್ನ ಭೇಟಿಯಾಗಿ ಅವ್ರಿಗೆ ನಮಸ್ಕಾರವನ್ನ ಮಾಡಿ ಬರೋಣ ಅಂತ ಹೋಗಿರ್ತಾರೆ. ಈಗ ಮೂರು ಜನ ಒಂದೇ ಕಡೆ ಇದ್ದಾರೆ. ವಿಮಲವಾಹನ ಗುರುಗಳು ಧರ್ಮದ ಬಗ್ಗೆ ಉಪದೇಶವನ್ನ ಮಾಡ್ತಾ ಇರ್ತಾರೆ. ಈ ಉಪದೇಶವನ್ನ ಕೇಳಿದಂತಹ ಅಭಯಘೋಷರು ಧರ್ಮಾಮೃತದ ರಸಸ್ವಾದದಿಂದ ಅವ್ರಿಗೆ ವೈರಾಗ್ಯ ಉಂಟಾಗಿ ತನ್ನ ಪರಿವಾರ ಸಮೇತವಾಗಿ ದೀಕ್ಷೆ ಕೈಗೊಳ್ತಾರೆ. ವಿಮಲವಾಹನನ್ನೇ ಗುರುಗಳನ್ನಾಗಿ ಸ್ವೀಕರಿಸಿ ದೀಕ್ಷೆಯನ್ನ ಕೈಗೊಳ್ತಾರೆ. ಮತ್ತೆ ಸುವಿಧಿ ಕೂಡ ಹೋಗಿದ್ನಲ್ವಾ, ಅವನೇನ್ ಮಾಡ್ತಾನೆ ಅಂತ ಅಂದ್ರೆ ಸುವಿಧಿ ತನ್ನ ಮಗನ ಮೇಲಿನ ವಿಪುಲವಾದಂತಹ ಸ್ನೇಹದಿಂದ ಉಪಾಸಕನಾಗ್ತಾನೆ. ಜೊತೆಗೆ ಪಂಚಾಣು ವ್ರತಗಳನ್ನ, ಮೂರು ಗುಣ ವ್ರತಗಳನ್ನ ಕೈಗೊಂಡು ಜೀವಿತ ಅವಸಾನದಲ್ಲಿ ಸಮಾಧಿ ವಿಧಿಯಿಂದ ಶರೀರ ತ್ಯಾಗವನ್ನ ಮಾಡಿ ಅಲ್ಲಿ ಸತ್ತು ಅಚ್ಯುತ ಕಲ್ಪದಲ್ಲಿ ಅಚ್ಯುತೇಂದ್ರನಾಗಿ ಜನಿಸ್ತಾನೆ. ಯಾರು? ಸುವಿಧಿ ಅನ್ನೋನು ಈಗ ಅಚ್ಯುತೇಂದ್ರನಾಗಿ ಜನಿಸಿದ್ದಾನೆ. ಇವ್ರ ಮಗ ಕೇಶವ ಅವರೇನಾದ್ರು ಅಂತ ಅಂದ್ರೆ ಅವರು ಕೂಡ ದೀಕ್ಷೆಯನ್ನು ಪಡ್ಕೊಂಡು ಅಚ್ಯುತೇಂದ್ರ ಕಲ್ಪದಲ್ಲಿ ಪ್ರತೀಂದ್ರ ದೇವನಾಗಿ ಹುಟ್ಟುತ್ತಾರೆ. ಈಗ ನಮಗೆ ಬೇಕಾಗಿರೋದು ಅಚ್ಯುತೇಂದ್ರ ಅಲ್ವಾ. ಸುವಿಧಿ ಸತ್ತೋಗಿ ಇವಾಗ ಅಚ್ಯುತೇಂದ್ರನಾಗಿ ಜನಿಸಿದ್ದಾನೆ. ಇಲ್ಲೂ ಕೂಡ ಇವನ ಆಯುಷ್ಯ ತೀರ್ ಹೋಗಿ ಜಂಬೂದ್ವೀಪದ ಪ್ರಾಕ್ ವಿದೇಹದ ಸೀತಾ ನದಿಯ ಉತ್ತರ ದಂಡೆಯ ಮೇಲಿರುವಂತಹ ಪುಷ್ಕಳಾವತಿ ನಾಡಿನ ಪುಂಡರೀಕಿಣಿ ಪಟ್ಟಣದಲ್ಲಿ ವಜ್ರಸೇನ ಮಹಾರಾಜನಿಗೆ ವಜ್ರನಾಭಿ ಅನ್ನೋ ಮಗನಾಗಿ ಜನಿಸ್ತಾನೆ. ವಜ್ರನಾಭಿ ಬೆಳೆದು ದೊಡ್ಡವನಾಗಿ ಸಕಲ ವಿದ್ಯಾ ಪಾರಂಗತನಾದಾಗ ವಜ್ರಸೇನ ಮಹಾರಾಜ ಅವನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ತಪವನ್ನು ಕೈಗೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಯಾರು? ವಜ್ರಸೇನ ಮಹಾರಾಜ ತನ್ನ ಮಗ ಆಗಿರುವಂಥ ವಜ್ರನಾಭಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಅವ್ರ ತಪಸ್ಸನ್ನು ಕೈಗೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಇತ್ತ ಪುಂಡರೀಕಿಣಿಗೆ ರಾಜನಾಗಿರುವಂತಹ ವಜ್ರನಾಭಿ ಕೆಲವು ದಿವಸಗಳ ಕಾಲ ಮಹೀತಳ ಭೋಗವನ್ನು ಅನುಭೋಗಿಸಿ, ಅಂದರೆ ತುಂಬ ಸುಖವಾಗಿ ಎಲ್ಲ ಥರದ ಭೋಗಗಳನ್ನು ಭೋಗಿಸಿ ಅನುಭವಿಸಿ ಕೊನೆಗೆ ಅದು ಕೂಡ ಬೇಸರಿಕೆ ಅನಿಸುತ್ತೆ, ವೈರಾಗ್ಯಪರನಾಗ್ಬಿಡ್ತಾನೆ. ತನ್ನ ಹಿರಿಯ ಮಗ ಆಗಿರುವಂಥ ವಜ್ರದಂತನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಗುರುಗಳ ಸಮೀಪದಲ್ಲೇ ತಪಸ್ಸನ್ನು ಆಚರಣೆ ಮಾಡಿ ಪರಿವಾರ ಸಮೇತವಾಗಿ ನಿರ್ಗ್ರಂಥ ರೂಪವನ್ನು ಕೈಗೊಳ್ತಾನೆ. ಘನಘೋರವಾದಂಥ ತಪಸ್ಸನ್ನು ಆಚರಿಸಿ ಶರೀರವನ್ನು ತ್ಯಾಗ ಮಾಡಿ ಸರ್ವಾರ್ಥ ಸಿದ್ಧಿಯಲ್ಲಿ ಅಹಮಿಂದ್ರ ದೇವನಾಗಿ ಜನಿಸ್ತಾರೆ.
ನೋಡಿ, ಈ ಅಹಮಿಂದ್ರ ದೇವನ ಜನ್ಮ ಆದಿದೇವನ ಕಟ್ಟಕಡೆಯ ಜನ್ಮ ಆಗಿರುತ್ತೆ. ಇದಾದ್ಮೇಲೆ ಜನಿಸೋದೇ ಆದಿದೇವನ ಜನ್ಮದಲ್ಲಿ. ಸರ್ವಾರ್ಥ ಸಿದ್ಧಿಯಲ್ಲಿ ಅಹಮಿಂದ್ರನಾಗಿ ತುಂಬ ಸುಖವಾಗಿ ಎಲ್ಲ ಭೋಗಗಳನ್ನ ಅನುಭವಿಸ್ತಾ ಕಾಲವನ್ನು ಕಳೀತಾ ಇರ್ತಾರೆ. ಅಲ್ಲೂ ಕೂಡ ಇನ್ನೇನು ಆಯುಷ್ಯ ತೀರುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತಲ್ವ. ಆಗ ಭೂಮಿಯಲ್ಲಿ ಮರುದೇವಿ ಮತ್ತು ನಾಭಿರಾಜನ ಮಗನಾಗಿ ಜನಿಸಬೇಕು ಅಂತ ನಿಶ್ಚಯ ಮಾಡ್ಕೊತಾರೆ. ನೋಡಿ, ಇವರೇನು ರಾಜ ಪರಿವಾರದವರಲ್ಲ ಅಥವಾ ಆಗರ್ಭ ಶ್ರೀಮಂತರು ಅಲ್ಲ, ಸಾಮಾನ್ಯ ಪ್ರಜೆಯಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಈ ದಂಪತಿಗಳಿಗೆ ತೀರ್ಥಂಕರರು ಮಗನಾಗಿ ಜನಿಸ್ತಾರೆ ಅನ್ನೋ ಸುದ್ದಿ ಇಂದ್ರನಿಗೆ ಗೊತ್ತಾಗುತ್ತೆ. ಆದಿದೇವನ ಜನನ ಅಂದರೆ ಸುಮ್ಮನೆನಾ, ಅವರಿಗೆ ಎಲ್ಲ ರೀತಿಯಾದಂತಹ ಸೌಕರ್ಯಗಳಿರಬೇಕು ಅಂತ ಇಂದ್ರ ಏನು ಮಾಡ್ತಾನೆ, ಈ ದಂಪತಿಗಳಿಗೆ ಅಯೋಧ್ಯಾಪುರವನ್ನು ನಿರ್ಮಾಣ ಮಾಡಿಕೊಡ್ತಾನೆ. ರಾಜ ದಂಪತಿಗಳನ್ನಾಗಿ ಮಾಡ್ತಾನೆ. ಅಯೋಧ್ಯಾಪುರಕ್ಕೆ ನಾಭಿರಾಜನನ್ನ ರಾಜನನ್ನಾಗಿ ಮಾಡ್ತಾನೆ, ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಇಲ್ಲಿಗೆ ಆರನೇ ಆಶ್ವಾಸ ಕಂಪ್ಲೀಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಏಳನೇ ಆಶ್ವಾಸ. ಇಂದ್ರದೇವನಿಗೆ ಈಗ ಆಲ್ರೆಡಿ ಗೊತ್ತಿತ್ತಲ್ವಾ ಆದಿಪುರುಷನ ಅವತಾರ ಆಗ್ತಾ ಇದೆ ಅಂತ. ಆದ್ರಿಂದ ಏನು ಮಾಡ್ತಾನೆ, ಅವನು ಹುಟ್ಟೋಕಿನ ಆರು ತಿಂಗಳು ಮುಂಚೆನೇ ಅಯೋಧ್ಯೆಯಲ್ಲಿ ಧನವೃಷ್ಟಿ ಆಗಬೇಕು ಅಂತ ಕುಬೇರನಿಗೆ ಆಜ್ಞೆ ಮಾಡ್ತಾನೆ. ಹಾಗೆ ಜಿನದೇವನನ್ನ ಹೆರುವಂತಹ ಮರುದೇವಿಯ ಸೇವೆಗೋಸ್ಕರ ದೇವ ಸ್ತ್ರೀಯರನ್ನ ನೇಮಕ ಮಾಡ್ತಾನೆ. ಅಲ್ಲಿ ಯಾವುದೇ ಕುಂದು ಕೊರತೆ ಇರಬಾರ್ದು, ಅಷ್ಟೈಶ್ವರ್ಯ ಸಕಲ ಸೌಕರ್ಯವೂ ಕೂಡ ಅಲ್ಲಿ ನೆಲೆಯಾಗಿರಬೇಕು. ಅಂತಹ ವಾತಾವರಣದಲ್ಲಿ ಆದಿದೇವನ ಜನನ ಆಗಬೇಕು ಅನ್ನೋದು ಇಂದ್ರನ ಅಪೇಕ್ಷೆಯಾಗಿರುತ್ತೆ. ಅದೇ ರೀತಿಯಾಗಿ ಎಲ್ಲವನ್ನ ನಿಯೋಜನೆ ಮಾಡ್ತಾನೆ, ಎಲ್ಲರನ್ನ ನೇಮಕ ಮಾಡ್ತಾನೆ ನೋಡ್ಕೊಳ್ಳೋದಕ್ಕೆ. ಹೀಗಿರ್ಬೇಕಾದ್ರೆ ಒಂದಿನ ಆ ಮರುದೇವಿಗೆ ರಾತ್ರಿ ನಿದ್ದೆ ಮಾಡಬೇಕಾದ್ರೆ ಒಂದು ಕನಸು ಬಂದ್ಬಿಡುತ್ತೆ. ಆ ಕನಸಲ್ಲಿ ಶುಭ ಸೂಚಕ ಅನ್ನೋ ರೀತಿಯಲ್ಲಿ ಷೋಡಶ ಸ್ವಪ್ನಗಳು ಉಂಟಾಗುತ್ತೆ. ಕನಸು ಕಂಡಿರುವಂತಹ ಮರುದೇವಿ ಬೆಳಗ್ಗೆ ಎದ್ದ ತಕ್ಷಣ ತನ್ನ ಪತಿಗೆ ಕನಸಿನ ಬಗ್ಗೆ ವಿವರಿಸ್ತಾಳೆ. ಇದರಿಂದ ನಾಭಿದೇವನಿಗೆ ಇವಾಗ ಗೊತ್ತಾಗುತ್ತೆ, ಹೋ ನನಗೆ ಹುಟ್ಟೋದು ತೀರ್ಥಂಕರಾಗಿರುವಂತಹ ಆದಿದೇವನೇ, ಆದಿದೇವನ ಜನನ ಆಗುತ್ತೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಕೆಲವೇ ದಿನಗಳಲ್ಲಿ ಮರುದೇವಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಈ ಮಗುವಿನ ಜನನ ಯಾವ ರೀತಿ ಇರುತ್ತೆ ಅಂತಂದರೆ ಅಯೋಧ್ಯಾಪುರ ಸಂಪೂರ್ಣವಾಗಿ ಮಹಾವೈಭವವನ್ನು ಆಚರಣೆ ಮಾಡ್ತಾ ಇರುತ್ತೆ. ಜಿನದೇವನ ಆಗಮ ಆಗಿದೆ ಅಂತ ಆ ಪಟ್ಟಣದ ಜನರೆಲ್ಲ ತುಂಬ ಸಂಭ್ರಮವನ್ನು ಆಚರಣೆ ಪಡ್ತಾ ಇರ್ತಾರೆ. ಈ ವಿಷಯ ಇನ್ನೂ ಇಂದ್ರನಿಗೆ ಗೊತ್ತಾಗಿರೋದಿಲ್ಲ. ಅಲ್ಲಿ ಇಂದ್ರಲೋಕದಲ್ಲಿ ಇಂದ್ರ ಸಭೆಯನ್ನ ನಡೆಸ್ತಾ ಇರ್ತಾನಲ್ವಾ, ತನ್ನ ಆಸನದ ಮೇಲೆ ಕುತ್ಕೊಂಡು. ಅವ್ನು ಕುತ್ಕೊಂಡಿರೋಂಥ ಆಸನ ಸ್ವಲ್ಪ ಕಂಪನ ಆದಂಗೆ ಅನಿಸುತ್ತೆ. ತಕ್ಷಣವೇ ಅವನಿಗೆ ಅರಿವಿಗೆ ಬರುತ್ತೆ ಭೂಲೋಕದಲ್ಲಿ ತೀರ್ಥಂಕರರ ಜನನ ಆಗಿದೆ ಅಂತ. ತಾವಿದ್ದಲ್ಲಿಯೇ ಎದ್ದು ನಿಂತು ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ ಇಂದ್ರ. ನಂತರ ಎಲ್ಲ ದೇವತೆಗಳನ್ನು ಕೂಡ್ಕೊಂಡು ಐರಾವತದಲ್ಲಿ ಅಯೋಧ್ಯೆಗೆ ಬರ್ತಾರೆ. ಶಚಿ, ಇಂದ್ರನ ಹೆಂಡತಿ ಶಚಿ ಅದೃಶ್ಯಳಾಗಿ ಪ್ರಸೂತಿ ಕೋಣೆಗೆ ಹೋಗಿ ಮೂರು ಸಲ ಪ್ರದಕ್ಷಿಣೆಯನ್ನು ಮಾಡಿ ಒಳಗೆ ಹೋಗಿ ಮರುದೇವಿಗೆ ಮಾಯಾ ನಿದ್ರೆಯನ್ನು ಬರೆಸ್ಬಿಟ್ಟು ಅವಳ ಹತ್ರ ಒಂದು ಮಾಯಾ ಶಿಶುವನ್ನು ಇರಿಸಿ ಆ ಜಿನ ಶಿಶುವನ್ನು ಎತ್ಕೊಂಡು ಹೋಗಿ ಇಂದ್ರನ ಕೈಗೆ ಕೊಡ್ತಾಳೆ. ಈ ಮಗುವನ್ನು ನೋಡಿ ಇಂದ್ರನಿಗೆ ತುಂಬಾ ಖುಷಿಯಾಗುತ್ತೆ. ಆ ಮಗುವನ್ನು ಕರ್ಕೊಂಡು ಒಂದು ತೊಡೆ ಮೇಲೆ ಕೂರಿಸ್ಕೊಂಡು ಹೇಮಾಚಲಕ್ಕೆ ಹೋಗ್ತಾನೆ. ಪರಿವಾರ ಸಮೇತವಾಗಿ ಇಂದ್ರ ಅತ್ಯಂತ ಮಹಾವೈಭವದಿಂದ ಮೆರವಣಿಗೆ ಮೂಲಕ ಹೇಮಾಚಲದ ಪಕ್ಕದಲ್ಲೇ ಇದ್ದಂತಹ ಮಂದಾರಚಲಕ್ಕೆ ಬರ್ತಾನೆ. ದೇವನಿಕಾಯದೊಡನೆ ಹೋಗಿ ಪಾಂಡೂಕ ಶಿಲಾತಲದಲ್ಲಿ ಸಿಂಹಾಸನದ ಮೇಲೆ ಈ ಜಿನಶಿಶುವನ್ನು ಕುಳ್ಳಿರಿಸ್ತಾನೆ. ಒಂದು ಕಡೆ ಮಂಗಳ ವಾದ್ಯಗಳನ್ನು ಬಾರಿಸ್ತಾ ಇದ್ದಾರೆ, ಈ ಕಡೆ ಪುಷ್ಪಾರ್ಚನೆಗಳನ್ನ ಮಾಡ್ತಾ ಇದ್ದಾರೆ. ಇಂದ್ರ ನಾನಾ ರೀತಿಯಲ್ಲಿ ಆ ಜಿನಶಿಶುವನ್ನು ಪೂಜಿಸ್ತಾ ಇದ್ದಾನೆ. ಶಚೀದೇವಿ ಬಂದು ಸುಗಂಧ ದ್ರವ್ಯಗಳಿಂದ ಅವನನ್ನು ಅರ್ಚಿಸಿ ತಿಲಕವಿಟ್ಟು ನಾನಾ ಆಭರಣಗಳನ್ನ ತೊಡಿಸಿ ಸರ್ವಾಲಂಕೃತನನ್ನಾಗಿ ಮಾಡಿದ್ದಾಳೆ. ಆ ಮಗುವಿನ ಈ ರೂಪವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಂದ್ರ ಅಂತೂ ಸಹಸ್ರ ಕಣ್ಣುಗಳಿಂದ ಆ ಜಿನಶಿಶುವನ್ನು ನೋಡ್ತಾ ಇದ್ದಾನೆ. ಸರ್ವಾಲಂಕೃತವಾಗಿರುವಂತಹ ಆ ದಿವ್ಯವಾದಂತಹ ಜಿನಶಿಶುವಿನ ರೂಪವನ್ನು ಕಣ್ತುಂಬಿಸ್ಕೊಂಡು ನಂತರದಲ್ಲಿ ಇಂದ್ರ ಅಯೋಧ್ಯೆಗೆ ಕರ್ಕೊಂಬಂದು ಸಿಂಹಾಸನದ ಮೇಲೆ ಕೂರಿಸ್ತಾರೆ. ಯಾರನ್ನ? ಆ ಜಿನಶಿಶುವನ್ನ. ಇಲ್ಲಿವರೆಗೂ ಅಯೋಧ್ಯಪುರಕ್ಕೆ ರಾಜ ನಾಭಿ ರಾಜ ಆಗಿದ್ದ, ಇನ್ನು ಮುಂದೆ ಆದಿದೇವ ಅನ್ನೋದ್ರ ಸೂಚನೆ ಇದು. ಇದನ್ನ ಇಂದ್ರದೇವ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಸಪ್ತಮಾಶ್ವಾಸ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಅಷ್ಟಮಾಶ್ವಾಸ. ಇಲ್ಲಿ ಸರ್ವಾರ್ಥ ಸಿದ್ಧೀಶ್ವರನಾಗಿರುವಂತಹ ಅಹಮೇಂದ್ರ ನಾಭಿರಾಜ ಮತ್ತೆ ಮರುದೇವಿಗೆ ಪುತ್ರನಾಗಿ ಜನಿಸಿದ್ದಾನೆ, ಜಿನಬಾಲಕನಾಗಿ. ಅವನೇ ಆದಿದೇವ. ಈ ಜಿನಬಾಲಕ ಬೆಳೆದು ತೊದಲು ನುಡಿಗಳನ್ನ ಕಲ್ತ್ಕೊಂಡು ಸುರರ ಜೊತೆಗೆ, ಅಂದರೆ ದೇವತಾ ಸ್ತ್ರೀ ದೇವತಾ ಪುರುಷರ ಜೊತೆಗೆ ಆಟವನ್ನು ಆಡಿ ಬಾಲ ಕ್ರೀಡೆಗಳನ್ನು ತೋರಿಸ್ತಾ ತಾರುಣ್ಯ ಸಂಪನ್ನನಾಗ್ತಾನೆ. ಇವನು ಯಾವ ರೀತಿ ಚಿಕ್ಕಂದಿನಿಂದ ತಾರುಣ್ಯಾವಸ್ಥೆಗೆ ಬರ್ತಾ ಇದ್ದಾನಲ್ವಾ, ಅದೇ ರೀತಿ ಕಾಲಕ್ರಮೇಣವಾಗಿ ಇವನಿಗೆ ರಾಜ್ಯದ ಮೇಲಿನ ವ್ಯಾಮೋಹವೇ ಇಲ್ಲವಾಗ್ತಾ ಹೋಗ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪವೇ. ಯಾಕಂದರೆ ಹುಟ್ಟಿದಾರಭ್ಯ ಇವರು ಭೋಗದ ಜೀವನವನ್ನೇ ನಡೆಸ್ತವ್ರಲ್ವಾ, ಸುರರ ಜೊತೆಗೆ ಆಟವನ್ನು ಆಡ್ತಾರೆ ಅಂತಂದರೆ ಇನ್ನು ಎಂತಹ ಸ್ವರ್ಗ ಸುಖಗಳನ್ನ ಅನುಭವಿಸ್ತಾ ಇರ್ಬೋದು, ಯೋಚನೆ ಮಾಡಿ. ಹಾಗಾಗಿ ಇವರಿಗೆ ಆ ಎಲ್ಲ ಐಶ್ವರ್ಯದ ಬಗ್ಗೆ ಒಂದು ರೀತಿ ನಶ್ವರತೆ ಉಂಟಾಗ್ಬಿಡುತ್ತೆ. ಇನ್ನು ಯಾಕೆ ಬೇಕು ಈ ಸುಖ ಅಂತ ತಾನು ರಾಜ ಮುಂದೆ ಆಗ್ತೀನಿ ಅಂತ ಗೊತ್ತಿದ್ರು ಕೂಡ ಆ ರಾಜ್ಯದ ಮೇಲಿನ ವ್ಯಾಮೋಹವೇ ಇಲ್ದಾಗ್ತಾ ಹೋಗ್ತಾ ಇರುತ್ತೆ. ಇದು ಇವನ ತಂದೆ ನಾಭಿರಾಜನಿಗೆ ಗೊತ್ತಾಗುತ್ತೆ. ತುಂಬ ಚಿಂತೆಗೊಳಗಾಗ್ತಾನೆ. ಏನು ನನ್ನ ಮಗ ಸನ್ಯಾಸಿ ಏನಾದರೂ ಆಗ್ಬಿಡ್ತಾನ, ಹಾಗಾದರೆ ಏನು ಗತಿ ಅಂತ ತುಂಬಾ ಯೋಚನೆ ಮಾಡಿ ಒಂದು ಉಪಾಯವನ್ನು ಹೂಡ್ತಾನೆ. ಮಗನಿಗೆ ಮದುವೆ ಮಾಡಿದ್ರೆ ಸರಿದಾರಿಗೆ ಬರ್ಬೋದೇನೋ ಅಂತ ಯೋಚಿಸಿ ಮಗನಿಗೆ ಹಲವು ರೀತಿಯಲ್ಲಿ ಉಪದೇಶವನ್ನು ಹೇಳಿ ಮದುವೆಗೆ ಒಪ್ಪಿಸ್ತಾನೆ. ಪ್ರಯತ್ನಪೂರ್ವಕವಾಗಿ ಒಪ್ಪಿರೋದಲ್ವಾ, ಹಾಗಾಗಿ ಈ ನಾಭಿರಾಜ ತುಂಬ ತಡ ಮಾಡೋದಿಲ್ಲ. ನನ್ನ ಮಗ ಮತ್ತೆ ಎಲ್ಲಿ ಮನಸ್ಸು ಬದಲಾಯಿಸ್ಬಿಡ್ತಾನೋ ಅಂತ ಏನು ಮಾಡ್ತಾನೆ, ತಕ್ಷಣವೇ ಯಶಸ್ವತಿ ಮತ್ತು ಸುನಂದೆ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳನ್ನ ಕರ್ಕೊಂಬಂದು ತನ್ನ ಮಗನಿಗೆ ಮದುವೆ ಮಾಡಿ ಕೊಡ್ತಾರೆ. ಯಾರಿಗೆ? ಆದಿದೇವನಿಗೆ ಯಶಸ್ವತಿ ಮತ್ತು ಸುನಂದೆ ಹೆಂಡತಿಯರಾಗ್ತಾರೆ. ಈಗಂತೂ ಆದಿನಾಥ ತನ್ನ ಸಂಸಾರದ ಜೊತೆಗೆ ತುಂಬ ಸುಖವಾಗಿ ಬಾಳ್ವೆಯನ್ನು ನಡೆಸಿ ಸರ್ವ ಸುಖಗಳನ್ನ ಅನುಭವಿಸ್ತಾ ಇರ್ತಾರೆ. ಹೀಗೆ ಕಾಲ ಕಳೀತಾ ಕಳೀತಾ ಯಶಸ್ವತಿ ಮಹಾರಾಣಿಗೆ ಒಬ್ಬ ಪುತ್ರನ ಜನನ ಆಗುತ್ತೆ. ಆ ಮಗುವಿಗೆ ಭರತ ಅಂತ ಹೆಸರಿಡ್ತಾರೆ. ಯಾರಿಗೆ ಭರತ ಜನಿಸೋದು? ಯಶಸ್ವತಿ ಮಹಾರಾಣಿಗೆ ಭರತ ಅನ್ನೋ ಮಗ ಜನಿಸ್ತಾನೆ. ಇವನಾದ್ಮೇಲೆ ಮತ್ತೆ ಅದೇ ಯಶಸ್ವತಿ ರಾಣಿ ತೊಂಬತ್ತೊಂಬತ್ತು ಪುತ್ರರಿಗೆ ಜನ್ಮವನ್ನು ಕೊಡ್ತಾಳೆ. ಜೊತೆಗೆ ಒಬ್ಬ ಮಗಳು ಬ್ರಹ್ಮಿ ಅನ್ನೋ ಮಗಳಿಗೂ ಕೂಡ ಜನ್ಮವನ್ನು ಕೊಡ್ತಾಳೆ. ಒಟ್ಟು ಯಶಸ್ವತಿ ರಾಣಿಗೆ ನೂರ ಒಂದು ಜನ ಮಕ್ಕಳು, ಒಂದು ಹೆಣ್ಮಗು, ಅದರಲ್ಲಿ ನೂರು ಜನ ಪುತ್ರರು. ಮತ್ತು ಆದಿದೇವನಿಗೆ ಮತ್ತೊಬ್ಳು ಪತ್ನಿ ಇದ್ಲಲ್ವಾ ಸುನಂದೆ ಅಂತ, ಆಕೆಗೆ ಮಗು ಆಗ್ಲಿಲ್ವಾ ಅಂತ ಅಂದರೆ ಆಕೆಗೂ ಮಗು ಆಗುತ್ತೆ.
ಅವಳು ಕೂಡ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಮಗುವಿಗೆ ಬಾಹುಬಲಿ ಅಂತ ಹೆಸರಿಡ್ತಾರೆ. ಬಾಹುಬಲಿ ಆದಮೇಲೆ ಒಬ್ಬಳು ತಂಗಿ ಹುಡ್ತಾಳೆ, ಸೌಂದರಿ ಅಂತ ಹೆಸರಿಡ್ತಾರೆ. ಸುನಂದೆಗೆ ಇಬ್ಬರೇ ಮಕ್ಕಳು, ಒಬ್ಬ ಬಾಹುಬಲಿ, ಮತ್ತೊಬ್ಳು ಅವನ ತಂಗಿ ಸೌಂದರಿ. ಆದರೆ ಯಶಸ್ವತಿಗೆ ನೂರ ಒಂದು ಜನ ಮಕ್ಕಳು, ಅದರಲ್ಲಿ ಒಬ್ಳು ಹೆಣ್ಮಗಳು. ಈಗಂತೂ ಆದಿದೇವನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಸಾಕಷ್ಟು ಮಂದಿ ಮಕ್ಕಳ ಜೊತೆಗೆ, ಅಂದರೆ ನೂರ ಮೂರು ಜನ ಮಕ್ಕಳೊಂದಿಗೆ ತನ್ನ ಪರಿವಾರದ ಜೊತೆಗೆ ತುಂಬ ಸುಖವಾದಂಥ ಸಂಸಾರವನ್ನು ನಡೆಸ್ತಾ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸುವಂಥ ಸಮಯನೂ ಹತ್ತಿರ ಆಗುತ್ತೆ. ಸಕಲ ವಿದ್ಯಾ ಪಾರಂಗತರನ್ನಾಗಿ ಮಾಡ್ತಾರೆ. ಇಬ್ಬರು ಮಹಾರಾಣಿಯರ ಮೊದಲ ಮಕ್ಕಳಾದಂತಹ ಭರತ ಬಾಹುಬಲಿಯನ್ನು ಸಮರ್ಥ ಯೋಧರನ್ನಾಗಿ ಮಾಡ್ತಾರೆ. ಇಷ್ಟೊತ್ತಿಗಾಗಲೇ ಆದಿನಾಥನ್ಗೆ ಇಪ್ಪತ್ತು ಲಕ್ಷ ಪೂರ್ವಕಾಲಗಳು ಕಳೆದು ಹೋಗ್ಬಿಟ್ಟಿರ್ತವೆ. ಅಂದರೆ ಅಷ್ಟು ಆಯುಷ್ಯವನ್ನು ಸವಿಸಿರ್ತಾನೆ. ಈ ನಡುವೆ ತನ್ನ ಮಕ್ಕಳ ಬಲಾಬಲದಿಂದ ಅತಿ ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಇವರಲ್ಲಿ ಅನೇಕರು ಕ್ಷಾಮ, ರೋಗ ರುಜಿನಗಳಿಗೆ ತುತ್ತಾಗಿ ಸಂಕಟಗಳನ್ನ ಅನುಭವಿಸಿ ನಮ್ಮನ್ನು ರಕ್ಷಿಸಿ ಅಂತ ಅವರೇ ಬಂದು ಶರಣಾಗತರಾಗಿರ್ತಾರೆ. ಇವರನ್ನು ರಕ್ಷಿಸಬೇಕು ಅಂತ ಆದಿದೇವ ಏನು ಮಾಡ್ತಾನೆ, ಇಂದ್ರನಿಗೆ ಆಜ್ಞೆ ಮಾಡ್ತಾನೆ. ಜನರ ರಕ್ಷಣೆಗೋಸ್ಕರ ಪುರಗಳನ್ನ ನಿರ್ಮಾಣ ಮಾಡು ಅಂತ. ಇಂದ್ರ ಹಾಗೆ ಮಾಡ್ತಾನೆ. ಅವರಿಗೋಸ್ಕರ ಪಟ್ಟಣಗಳನ್ನ ನಿರ್ಮಾಣ ಮಾಡ್ತಾನೆ. ಅನೇಕ ಪಟ್ಟಣಗಳು ಈ ಪ್ರಕಾರವಾಗಿ ಬೆಳವಣಿಗೆ ಹೊಂದುತ್ತವೆ. ಇನ್ನು ಕೆಲವರನ್ನ ತಮ್ಮ ವಿದ್ಯೆಗಳ ಮೂಲಕ ವಶಪಡಿಸ್ಕೊಳ್ತಾರೆ. ಎಲ್ಲರನ್ನ ರಕ್ಷಿಸುವಂತಹ ಆದಿದೇವನಿಗೆ ಇಂದ್ರಾದಿ ದೇವತೆಗಳೆಲ್ಲ ಸೇರಿ ಆದಿಬ್ರಹ್ಮನಾಗಿ ರಾಜ್ಯಾಭಿಷೇಕವನ್ನು ಮಾಡ್ತಾರೆ. ಬಹುದೊಡ್ಡ ಸಾಮ್ರಾಜ್ಯದ ರಾಜ್ಯಾಭಿಷೇಕ ನಡೆಯುತ್ತೆ. ಅಯೋಧ್ಯಾಪುರಾಧೀಶನಾಗಿರುವಂತಹ ಆದಿದೇವ ಸಿಂಹಾಸನಾರೂಢನಾಗಿ ಎಲ್ಲರಿಗೂ ಒಳಿತನ್ನೇ ಬಯಸ್ತಾ ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಇಲ್ಲಿಗೆ ಎಂಟನೇ ಆಶ್ವಾಸ ಕಂಪ್ಲೀಟ್ ಆಗುತ್ತೆ. ಇನ್ನು ಒಂಬತ್ತನೇ ಆಶ್ವಾಸದಲ್ಲಿ ನೀಳಾಂಜನೇಯ ನೃತ್ಯ ಪ್ರಸಂಗ ಡೈರೆಕ್ಟಾಗಿ ಹೋಗೋಣ. ಅದಾದಮೇಲೆ ನೆಕ್ಸ್ಟ್ ಬರೋದೇ ಭರತ ಬಾಹುಬಲಿಯ ಪ್ರಸಂಗ. ಆದಿದೇವ ಭೋಗದ ಜೀವನವನ್ನು ಸವಿಸ್ಬೇಕಾದ್ರೇ ನೀಳಾಂಜನೇಯ ನೃತ್ಯವನ್ನು ನೋಡ್ತಾನೆ. ಅದಾದಮೇಲೆ ಅವನಿಗೆ ಏನಾಗುತ್ತೆ, ಈ ಎಲ್ಲ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಸಾರಾಂಶ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.